ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ ಅಂತೂ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ. ಕಲಿಬೇಕು ಅನ್ನೋರು ವೆಯ್ಟ್ ಮಾಡಿ. ಈ ವೀಕ್ ಯಾವುದೇ ಕ್ಲಾಸ್ ಇಲ್ಲ, new class next week plan ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಕಲ್ಲಿ ನಾನು ಅನೌನ್ಸ್ ಕೂಡ ಮಾಡ್ತೀನಿ ಡೇಟ್ನ, ಓಕೆನಾ? ಸೊ ಅಲ್ಲಿ ತನಕ ನನಗೆ ನೀವು ಮೆಸೇಜ್ ಹಾಕಿದ್ರು ಕೂಡ ಸೇಮ್ ರಿಪ್ಲೈನೇ ಇರುತ್ತೆ, ನೆಕ್ಸ್ಟ್ ವೀಕ್ ಪಿಂಗ್ ಮಾಡಿ ಅಂತಲೇ, ಓಕೆನಾ? ಸೊ ಇವತ್ತಿನ ಮಾರ್ಕೆಟು ಆ್ಯಕ್ಚುಲಿ ಏನು ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದ್ದೆ ಅದ್ರ ಪ್ರಕಾರ ನಾನೇನು ಟ್ರೇಡ್ ಮಾಡಿದ್ದೀನಿ, ಸ್ಟೂಡೆಂಟ್ಸ್ ಕೂಡ ಏನು ಟ್ರೇಡ್ ಮಾಡಿದ್ದಾರೆ, ಬೋತ್ ವರ್ಕೌಟ್ ಆಗೋದು ಏನಾಗಿದೆ ಅನ್ನೋದನ್ನು ನಾನು ನಿಮಗೆ ಫಸ್ಟ್ ಗೈಡ್ ಮಾಡ್ತೀನಿ ನೋಡಿ. ಸೊ ಇವತ್ತಿನ ಮಾರ್ಕೆಟು ಕಾನ್ಸೆಪ್ಟ್ ಫಸ್ಟ್ ಅರ್ಥ ಮಾಡ್ಕೊಬೇಕಾದಕ್ಕಿಂತ ಮುಂಚೆ let profit or loss ಬಗ್ಗೆ ನೋಡ್ಕೊಂಬಂದ್ಬಿಡೋಣ. Done for the day, no more greedy trades, no more trade, single trade ಒಂದು ಒಳ್ಳೆ ಮೂಮೆಂಟ್ನ ಕೊಡ್ತು ಮಾರ್ಕೆಟು. ಸೊ ಜಸ್ಟ್ ನಾನು ಕೂಡ 20 ಪಾಯಿಂಟ್ ಕ್ಯಾಪ್ಚರ್ ಮಾಡ್ಕೊಂಡು ಟಾಟಾ ಬೈ ಬೈ ಹೇಳಿದ್ದೀನಿ. Let refresh it. Okay, tata bye bye. So ಅದಕ್ಕೆ ಟಾಟಾ ಬೈ ಬೈ ಹೇಳಿ P&Lಗೆ. ಸೊ ನೆಕ್ಸ್ಟು ಇದನ್ನು ನಾನು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ ನೋಡಿ. ಲಾಜಿಕ್ಕು ನಿಮಗೆ ಇಂಪಾರ್ಟೆಂಟಾಗಿ ಅರ್ಥ ಆಗಬೇಕಾಗಿರೋದಿಲ್ಲಿ, ಓಕೆನಾ? ಸೊ ಮಾರ್ಕೆಟ್ ಏನು ಮಾಡಿತ್ತು, this was the big big candle, ಓಕೆನಾ? Big one day candle. So ಅದ್ರ ಪ್ರಕಾರ ಇದು ನಿಮಗೆ ಒಂದು ಸ್ಮಾಲ್ ಕ್ಯಾಂಡಲ್. ಅದನ್ನು ಏನಂತ ಕರೀತಾರೆ ಯೂಶ್ವಲಿ ನಿಮಗೆ ಒಂದು ಬಿಗ್ ಕ್ಯಾಂಡಲ್ ಒಳಗಡೆ ಒಂದು ಸ್ಮಾಲ್ ಕ್ಯಾಂಡಲ್ ಆದರೆ like mother and baby candle or inside candle ಏನಾದ್ರು ಒಂದು ಕರೀತಾರೆ. ಸೊ ಎರಡರಲ್ಲಿ ಒಂದು ಯಾವ್ದಾರು ಇಟ್ಕೊಳ್ಳಿ. ಸೊ ಅದ್ರ ಪ್ರಕಾರ ನಾನು ಇವ ಸ್ಟೂಡೆಂಟ್ಸಿಗೆ ನಿನ್ನೆ ಗೈಡ್ ಮಾಡಿದ್ದೆ, ಮಾರ್ಕೆಟ್ ಏನಾದರೂ ಈ ಲೆವೆಲ್ಲಿಂದ ಮೇಲ್ಗಡೆ ಟ್ರೇಡ್ ಮಾಡಿ ಬ್ರೇಕೌಟ್ ಟ್ರೇಡ್ ಮಾಡಿದರೆ we will go for a buying side trade ಅಂತ, ಓಕೆನಾ? ಬ್ರೇಕೌಟ್ ಮಾಡಿದೆ ಮಾರ್ಕೆಟು, ಮಾಡೇ ಇಲ್ಲ. ಸೇಮ್ ವೇ ಮಾರ್ಕೆಟ್ ಏನಾದರೂ ಬಾಟಮ್ ಬಂದು ಇದನ್ನು ಏನಾದರೂ ಬ್ರೇಕೌಟ್ ಮಾಡಿದರೆ we will go for a put side trade ಅಂತ. ಸೊ ಎಕ್ಸಾಕ್ಟಾಗಿ ಮಾರ್ಕೆಟಲ್ಲಿ ಇವತ್ತು ನಮಗೆ put side trade before breakout ನಾನು ಟ್ರೇಡ್ ತೊಗೊಂಡಿದ್ದೀನಿ. ಸೊ ಪುಟ್ ಸೈಡ್ ಟ್ರೇಡ್ ನನಗೆ ಸಿಕ್ಕಿದೆ. ಪುಟ್ ಸೈಡ್ ಟ್ರೇಡ್ ಎಲ್ಲಿಂದ ಸಿಕ್ಕಿದೆ? ಸೊ ಮಾರ್ಕೆಟ್ ಬಂದು ಲೋ ಏನಿದೆ, ಲೋನ ಟೆಸ್ಟ್ ಮಾಡ್ತು, ಲೋನ ಟೆಸ್ಟ್ ಮಾಡಿ ಮೇಲೆ ಬಂತು. ಸೊ ಮೇಲೆ ಬಂದು again back to pavilion return ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತಲ್ಲ, before breakout I took a trade here itself. ಇಲ್ಲಿಗೆ ಬರೋ ಅಷ್ಟರಲ್ಲಿ ನನಗೆ ಒಳ್ಳೆ ಸ್ಪೈಕ್ ಆಯಿತು ಮಾರ್ಕೆಟಲ್ಲಿ, because 500 is a round figure. So ಹಾಗಾಗಿ ಒಳ್ಳೆ ಸ್ಪೈಕ್ ಮೂಮೆಂಟ್ ಸಿಕ್ತು ನನಗೆ. So I just finish my day. ಸೇಮೇ ಇವಾಗ ಒಂದು 2-3 ಜನ ಸ್ಟೂಡೆಂಟ್ಸ್ದು ನೋಡಿದೆ ನಾನು, ಇಷ್ಟು copy paste they traded, happy to see that, ಓಕೆನಾ? ಇನ್ನು ಕೆಲವರು ಲೈಕ್ ನೀವು ಇಲ್ಲಿ ಟ್ರೇಡ್ ಮಾಡಲಿಕ್ಕೆ ಬ್ರೇಕೌಟೇ ಆಗಿಲ್ಲ ಅಂದರೆ ನಿಮ್ಗೆ ಇಲ್ಲಿ ಟ್ರೇಡ್ ಸಿಕ್ಕಿಲ್ಲ. ಸೊ ಮಾರ್ಕೆಟ್ ಈಗ ಅಪ್ಸೈಡು ಹೈನ ಟಚ್ ಮಾಡಿ ಲೋ ಕಡೆಗೆ ಬರ್ತಾ ಇದೆ ಅಂದರೆ don't expect like market go like this, ಓಕೆನಾ? ಸೊ ಮಾರ್ಕೆಟ್ಗೆ ಆ ಥರ ಹೋಗೋದು ತುಂಬಾ ಕಷ್ಟ ಇದೆ. ಸೊ ಇವಾಗ ಸೆಲ್ಲರ್ಸು ಸೆಲ್ ಆನ್ ರೈಸ್ ಆಗುತ್ತೆ, ಇಲ್ಲಿಗೆ ಬಂತ ಅಗೇನ್ ಸೆಲ್ಲಿಂಗ್ ಪ್ರೆಷರ್ ಬೀಳುತ್ತೆ, ಇಲ್ಲಿಗೆ ಬಂತ ಅಗೇನ್ ಸೆಲ್ಲಿಂಗ್ ಪ್ರೆಷರ್ ಬೀಳುತ್ತೆ ಮಾರ್ಕೆಟಲ್ಲಿ. ಸೊ ಅದಕ್ಕೆ ಹೇಳೋದು Fibonacci with price action working very super ಅಂತ.
ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅದನ್ನು ಅರ್ಥ ಮಾಡ್ಕೊಳ್ಳೋರಿಗೆ ಅದು ತುಂಬ ಈಸಿಯಾಗಿ ಅರ್ಥ ಕೂಡ ಆಗುತ್ತೆ. ಸುಮ್ಮನೆ ಯಾವುದ್ಯಾವುದೋ ಇಂಡಿಕೇಟರ್ಸ್ಗಳನ್ನ ಹಾಕ್ಕೊಂಡು ಔಟ್ಡೇಟೆಡ್ ಇಂಡಿಕೇಟರ್ಸಿಂದ ಯೂಸ್ಲೆಸ್ ಥಿಂಗ್ಸ್ಗಳನ್ನ ಮಾಡೋದಕ್ಕಿಂತ ಫಿಬೊನಾಶಿನ ಕಲೀರಿ, ಈಸಿ ಇದೆ. ಇದೇನು ತುಂಬ ದೊಡ್ಡ ಥಿಂಗ್ಸ್ ಅಲ್ಲ. Because ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ಸ್ ಅವರೇ ಈ ಫಿಬೊನಾಶಿನ ಯೂಸ್ ಮಾಡ್ಕೊಂಡು ಟ್ರೇಡ್ ಮಾಡ್ತಾರೆ ಅಂದಾಗ ನಾವುಗಳು ಯೂಸ್ ಮಾಡ್ಕೊಂಡು ಟ್ರೇಡ್ ಮಾಡೋದು ಯಾವ ಲೆಕ್ಕ ಅಲ್ವಾ? So same way same logic ಅಷ್ಟೇ, there is nothing. Simple logic use ಮಾಡಿದ್ದೆ ಇವತ್ತು. ಸಿಂಪಲ್ ಲಾಜಿಕಲ್ಲಿ ನನಗೂ ಕೂಡ ಟ್ರೇಡ್ ಕೊಡ್ತು ಮಾರ್ಕೆಟು, ನಾನು ಕೂಡ ಪ್ರಾಫಿಟ್ ಮಾಡ್ಕೊಂಡಿದ್ದೀನಿ. ಇಲ್ಲೆಲ್ಲಾದರೂ ನಾನು ಟ್ರೇಡ್ ಮಾಡಿದ್ದೀನಿ, ನಾನು I patiently waited because inside candle ಒಳಗಡೆ ಇನ್ಸೈಡ್ ಕ್ಯಾಂಡಲ್ ಆಗ್ತಿದೆ. ಇದ್ರೊಳಗಡೆ ಇದನ್ನು ಇವತ್ತು ಲೋನ ಬ್ರೇಕ್ ಡೌನ್ ಆಗಿರಲ್ಲ ಅಂದಿದ್ರೆ ನಾನು ಇವತ್ತು ಟ್ರೇಡೇ ಮಾಡ್ತಿರಲ್ಲ, ನೋ ಟ್ರೇಡ್ಸ್ ಅಟ್ ಆಲ್, ಇವತ್ತು ಟ್ರೇಡೇ ಮಾಡ್ತಿರಲ್ಲ, ಸುಮ್ಮನೆ ಇದ್ಬಿಡುವೆ. ಟ್ರೇಡ್ ಮಾಡಲೇಬೇಕು ಅನ್ನೋದೇನು ಇಲ್ಲ, ಲೆಟ್ ಟ್ರೇಡೇ ಮಾಡೋದು ಬೇಡ ಇವತ್ತು, ಕ್ಲೋಸ್ the day ಹಾಗೆ ಅಂತ. ಸೊ ನನಗೆ ಮಾರ್ಕೆಟ್ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ನಾನು ಟ್ರೇಡ್ ಮಾಡಿದ್ದೀನಿ. ಆಪರ್ಚುನಿಟಿ ಕೊಟ್ಟಿರಲ್ಲ ಅಂದರೆ ಟ್ರೇಡ್ ಮಾಡ್ತಿರಲ್ಲ ನಾನು. ನೀವು ಕೂಡ ಅದನ್ನು ನೇಚರ್ ಬೆಳೆಸ್ಕೊಬೇಕು. ಆಪರ್ಚುನಿಟಿ ಇದೆಯಾ ಟ್ರೇಡ್ ಮಾಡಿ, ಆಪರ್ಚುನಿಟಿ ಇಲ್ವಾ then no trades at all, no force trades. Force ಮಾಡಿಕೊಂಡು ಟ್ರೇಡ್ ಮಾಡೋದನ್ನ ಬಿಟ್ಬಿಡಿ, ಅವಾಗ ಎಲ್ಲ ಸರಿಯಾಗುತ್ತೆ, ಓಕೆನಾ? ಸೊ ಅದಲ್ಲದೆ ಮತ್ತು ನಿಮಗೆ ಇದೇ ಥರದ ಸೇಮ್ ಲಾಜಿಕ್ಸ್ಗಳನ್ನ ನೀವು ಕೂಡ ಕಲಿಬೇಕು ಅನ್ನೋರು ವೆಯ್ಟ್ ಮಾಡಿ. ನೆಕ್ಸ್ಟ್ ವೀಕಲ್ಲಿ ನಾನು ಫ್ರೆಶ್ ಕ್ಲಾಸ್ನ ಅನೌನ್ಸ್ ಮಾಡ್ತೀನಿ. ಲಾಜಿಕ್ನು ಅರ್ಥ ಮಾಡ್ಕೊಳ್ಳೋಕೆ ನಿಮಗೂ ಕೂಡ ಈಸಿ ಆಗುತ್ತೆ, ಆವಾಗ ನೀವು ಕೂಡ ಕಲಿಯಿರಂತೆ, ಓಕೆನಾ? ಲೆಟ್ಸ್ ಇಷ್ಟು ನಾನಿವಾಗ ಈಗ ನಿಮಗೆ ಟ್ರೇಡ್ ಲಾಜಿಕ್ ಏನು ಹೇಳ್ತೀನಲ್ಲ, ಈ ಒಂದು ಸ್ಟೂಡೆಂಟ್ಸ್ಗೂ ಕೂಡ ನಾನು ಯಾವುದೇ ಥರದ ಆಪ್ಷನ್ ಚೈನ್ ಹೇಳೋದಿಲ್ಲ, ಪ್ರೀಮಿಯಂ ಚಾರ್ಟ್ಸ್ಗಳ ಬಗ್ಗೆ ಹೇಳೋದಿಲ್ಲ. Because it's only spot chart ನೋಡಿಕೊಂಡು ಟ್ರೇಡ್ ಮಾಡೋದನ್ನ ಸಿಂಪಲ್ ಮಾಡ್ಕೊಂಡಷ್ಟು ನಾವು ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಿ. Otherwise very difficult to trade, very like ಏನಕ್ಕೆ ಅಂದರೆ ನಿಮಗೆ ಸ್ಪಾಟ್ ಚಾರ್ಟ್ ನೋಡಲಿಲ್ಲ ಅಂದರೆ ನೀವು ಟ್ರೇಡ್ ಮಾಡೋದು ಕಷ್ಟ. ಇನ್ನು ಕೆಲವೊಂದು ಒಬ್ಬರದ್ದು ಕ್ವಶನ್ ಇತ್ತು, ಸರ್ 50% ಲೆವೆಲ್ ಬಂದಾಗ I took a trade ಅಂತ. ಸೊ ಇವತ್ತು 50% ಲೆವೆಲ್ ವರ್ಕ್ ಆಗೋದಿಲ್ಲ. ರೀಸನ್ ಕೂಡ ಅಷ್ಟೇ, ಮಾರ್ಕೆಟ್ ಬಿಗ್ ಗ್ಯಾಪ್ ಅಪ್ ಆಗಿಲ್ಲ. ಬಿಗ್ ಗ್ಯಾಪ್ ಅಪ್ ಆಗಿದ್ದರೆ ಮಾರ್ಕೆಟ್ 50%ನ ಹೋಲ್ಡ್ ಮಾಡ್ತಿತ್ತು. Small gap up ಆಗಿರೋದ್ರಿಂದ ಫಿಬೊನಾಶಿ ಕೂಡ ವೆರಿ ಸ್ಮಾಲ್ ಇದೆ. ವೆರಿ ಸ್ಮಾಲ್ ಫಿಬೊನಾಶಿ ಇದ್ದಾಗ ನಾವು ಬ್ರೇಕ್ಔಟ್ ಕಡೆಗೆ ಮುಖ ಮಾಡಬೇಕು ಹೊರತು ಯಾವುದೇ ಕಾರಣಕ್ಕೂ ನಾವು ಮಧ್ಯದಲ್ಲಿ ಈ ಹೋಲ್ಡ್ ಮಾಡುತ್ತೆ ಅನ್ನೋದನ್ನು ವೆಯ್ಟ್ ಮಾಡೋದು ತಪ್ಪು. ಬಟ್ ಸ್ಟಿಲ್ ಹೋಲ್ಡ್ ಮಾಡಿದೆ, that is called Fibonacci. ನಿಮಗೆ ಇಲ್ಲಿ ಹೋಲ್ಡ್ ಮಾಡುತ್ತೆ ಅಂತ ನಿಮ್ಗೆ ಯಾವುದೇ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಹೇಳೋದಿಲ್ಲ. 50%ಅಲ್ಲಿ ಹೋಲ್ಡ್ ಮಾಡಿದೆ. 61%ಲ್ಲಂತೂ ಯಾರು ಟ್ರೇಡ್ ಮಾಡಿದವ್ರಿಗಿದ್ರೆ ಡೆಫಿನೆಟಾಗಿ ಮಾರ್ಕೆಟಲ್ಲಿ ಒಂದು ಪ್ರಾಫಿಟ್ನೇ ಮಾಡ್ಕೊಟ್ಟು ಹೋಗಿದೆ ಹೊರತು ಲಾಸೇ ಮಾಡಿಲ್ಲ. 50%ಅಲ್ಲಿ ಟ್ರೇಡ್ ಮಾಡಿದವ್ರಿಗೆ 5-6 ಪಾಯಿಂಟ್ ಸಿಕ್ಕಿರ್ಬೋದು ಮ್ಯಾಕ್ಸಿಮಮ್, ಅದಕ್ಕಿಂತ ಜಾಸ್ತಿ ಸಿಕ್ಕಿಲ್ಲ. ಬಟ್ 61%ಅಲ್ಲಿ ಟ್ರೇಡ್ ಮಾಡಿದವ್ರಿಗೆ ಡೆಫಿನೆಟಾಗಿ 10ರಿಂದ 15 ಪಾಯಿಂಟ್ ಬಿದ್ದು ಸಿಕ್ಕಿರುತ್ತೆ, ಹೋಗಿ ಚೆಕ್ ಮಾಡಿ ನೀವು. ಸೊ ಸೇಮೇ ನಾನು ಇಲ್ಲೆಲ್ಲೂ ಟ್ರೇಡ್ ಮಾಡಿಲ್ಲ, ಯಾಕೆಂದರೆ ಫಿಬೊನಾಶಿ is wide ಇಲ್ಲ, ಸ್ಮಾಲ್ ಇದೆ. ಸ್ಮಾಲ್ ಇದೆ ಅಂದಾಗ I need to wait, wait ಮಾಡಿ ಟ್ರೇಡ್ ಕಂಪ್ಲೀಟ್ ಮಾಡಿದ್ದೀನಿ. ನೀವು ಕೂಡ ಅದೇ ಥರ ಕಲೀರಿ, ಕಲ್ತ್ರೆ ಈಸಿ ಆಗುತ್ತೆ. What happened in Bank Nifty? Bank ನಿಫ್ಟಿನೂ ಅಷ್ಟೇ. ಸೊ ಇಲ್ಲಿ ನಿಮಗೆ ಸರ್ ನಮ್ಮದ್ರಲ್ಲಿ ರೆಡ್ ಕಾಣುತ್ತೆ, ನಿಮ್ಮಲ್ಲಿ ಗ್ರೀನ್ ಕಾಣುತ್ತೆ ಅಂದರೆ ಜಸ್ಟ್ ಲಾಜಿಕ್ ಇಷ್ಟೇ. ಸೆಟ್ಟಿಂಗ್ಸಲ್ಲಿ ಹೋಗಿ based on previous day close ಅಂತ ಏನಿದೆಯಲ್ಲ ಅದನ್ನು ಅನ್ಟಿಕ್ ಮಾಡಿಕೊಂಡ್ರೆ ನಿಮಗೂ ಕೂಡ ನನಗೂ ಕೂಡ ಅದು ರೆಡ್ಡೇ ಕಾಣೋದು. ನಾನು ಅದನ್ನು ಟಿಕ್ ಮಾಡಿಟ್ಟಿದ್ರೆ ಅದು ಗ್ರೀನ್ ಕಾಣುತ್ತೆ. Because closing ಪ್ರೈಸಿಂದ ಮೇಲಿದ್ರೆ ಅದು ಗ್ರೀನಿಶ್ ಆಗಿ ಕಾಣುತ್ತೆ, ಅದನ್ನು ಕೆಳಗಡೆ ಇದ್ದರೆ ರೆಡ್ಡಿಶ್ ಆಗಿ ಕಾಣುತ್ತೆ. ಅಷ್ಟೇ difference, no more difference in that. So ಇದರಲ್ಲೂ ಅಷ್ಟೇ ಇವತ್ತು ಮಾರ್ಕೆಟಲ್ಲಿ ಲೈಕ್ ನಿಮಗೆ ಎಕ್ಸಾಕ್ಟಾಗಿ ಟಾಪ್ ಟು ಬಾಟಮ್ ಡ್ರ್ಯಾಗ್ ಮಾಡಿದರೆ ನಥಿಂಗ್ ಬಟ್ ಮಾರ್ಕೆಟಲ್ಲಿ ಎಲ್ಲಿ ಸಿಗ್ತಾಯಿದೆ, ಸೊ ಮಾರ್ಕೆಟ್ ಬಂದು ಎಕ್ಸಾಕ್ಟ್ಲಿ ನಿಮಗೆ ಕಂಟಿನ್ಯೂಸ್ ಆಗಿ ಬಿದ್ದಿದೆ. Because continuous ಆಗಿ ಬಿದ್ದು there will be taken resistance from 23% ಲೆವೆಲ್ನ rejection ಮಾಡ್ತಲೇ ಇದೆ ಮಾರ್ಕೆಟ್ ಕಂಟಿನ್ಯೂಸ್ ಆಗಿ. ಸೊ ಇವಾಗ ಏನಾಗುತ್ತೆ, ಮಾರ್ಕೆಟಲ್ಲಿ ಸೇಮ್ ರಿಜೆಕ್ಷನು ಇಲ್ಲಿಗೆ ಬಂದ್ರೂ ಅಗೇನ್ ರಿಜೆಕ್ಷನ್ನೇ ಆಗುತ್ತೆ ಮಾರ್ಕೆಟು. ಸೊ ವೆಯ್ಟ್ ಮಾಡಿ, ಇಲ್ಲಿಗೆ ಬಂದರೂ ಕೂಡ ರಿಜೆಕ್ಷನ್ ತೊಗೋಬೋದು, ಇಲ್ಲಿಗೆ ಬಂದರೂ ಕೂಡ ಮಾರ್ಕೆಟಲ್ಲಿ ರಿಜೆಕ್ಷನ್ ತೊಗೋಬೋದು. These are the two zones ಮಾರ್ಕೆಟಲ್ಲಿ ರಿಜೆಕ್ಷನಿಗೆ ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು ಬ್ಯಾಂಕ್ ನಿಫ್ಟಿಯಲ್ಲಿ. ಸೊ ಏಕೆಂದರೆ ಬ್ಯಾಂಕ್ ನಿಫ್ಟಿ ಬಿದ್ದಿರೋ ಥರ ನಿಫ್ಟಿ ಏನಾದ್ರು ಬಿದ್ದಿದ್ರೆ ಮಜಾ ಇರ್ತಿತ್ತು ಟ್ರೇಡ್ ಮಾಡಲಿಕ್ಕೆ. ನಿಫ್ಟಿ ನಿಂತು ನಿಂತು ಬೀಳ್ತಿತ್ತು. ಅದಕ್ಕೆ ನಿಫ್ಟಿ ನಮಗೆ ಸೇವ್ ಮಾಡೋದು ಏನಕ್ಕೆ ಅಂದರೆ ಇಲ್ಲಿ ಇದೇ ರೀಸನ್ಗೆ. ಯಾಕೆಂದರೆ ನಿಫ್ಟಿಯಲ್ಲಿ ಲೆವೆಲ್ಸ್ಗಳನ್ನ ನಿಲ್ಕೊಂಡು ನಿಂತ್ಕೊಂಡು ಪ್ರೈಸ್ ಮಾಡ್ಕೊಂಡು ಬರುತ್ತೆ. ಬ್ಯಾಂಕ್ ನಿಫ್ಟಿ ಹಂಗಿಲ್ಲ, ಬಿದ್ದರೆ ಹಿಂಗೆ ಬೀಳುತ್ತೆ, ಇದ್ರೆ ಹಿಂಗೆ ಹೇಳುತ್ತೆ. ಸೊ ಬ್ಯಾಂಕ್ ಈಗ ನಾನು ಓಪನ್ ಆಗಿ ಹೇಳ್ಬೋದು ಬೇಕಾದ್ರೆ ನಿಮಗೆ bank Nifty V shape recovery ಆದರೂ ಆಗ್ಬೋದು, ಯಾರಿಗೆ ಗೊತ್ತು. That is called Bank Nifty. ಯಾಕೆಂದರೆ HDFC, ICICI ಬ್ಯಾಂಕಲ್ಲಿ ಯಾರು ದೊಡ್ಡವರು ಅಮೌಂಟ್ ಹಾಕಿದ್ರು ಅಂದರೆ ಹೆಂಗೆ ಬೇಕಾದ್ರೂ ಟರ್ನ್ ಮಾಡ್ಬೋದು. ಬಟ್ ನಿಫ್ಟಿ ಅಷ್ಟು ಬೇಗ ಟರ್ನ್ ಆಗೋದಿಲ್ಲ. ಸೊ ಆ ಥರ ವೇ ಇರೋದು. ಓಕೆನಾ? ಓಕೆ, ಕಲಿಯುವಂಥವ್ರು ನೆಕ್ಸ್ಟ್ ವೀಕ್ ನನಗೆ ಮೆಸೇಜ್ ಮಾಡ್ಬೋದು, ನಾನು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.